ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಿಂದ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಧ್ವಜಾರೋಹಣ ಮಾಡಿದ ಬೆಟ್ಟದಪುರ ಪೊಲೀಸ್ ಠಾಣೆ ಎಎಸ್ಐ ಜಗದೀಶ್ ಅವರು ಧ್ವಜಾರೋಹಣ ಮಾಡಿದರು. ಇದೇ ಸಂದರ್ಭದಲ್ಲಿ ಆಟೋ ಸಂಘದ ಪದಾಧಿಕಾರಿಗಳು ಶಂಕರ್, ನಂಜುಂಡಸ್ವಾಮಿ, ಗಣೇಶ್, ವೇಣು, ಸಂತೋಷ್, ಕಂಟಿ, ರವಿ, ಮೋಹನ್, ತಮ್ಮಯ್ಯ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ರತನ್ ಸಿಂಗ್, ಬೆಟ್ಟದಪುರ.
ಈ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಸರ್, ಕಳೆದ ವರ್ಷ ಎಲ್ಲ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೋ, ಈ ಸರಿ ಸಿಂಪಲ್ಲು ಅಂತ. ಇಲ್ಲಿ ಅದ್ದೂರಿ ಸಿಂಪಲ್ಲು ಅಂತ ಏನಿಲ್ಲ. ನಾವು ವರ್ಷ ವರ್ಷ ಕನ್ನಡ ತಾಯಿನ ಪೂಜೆ ಮಾಡಬೇಕು, ಆರಾಧಿಸ್ಬೇಕು ಅಷ್ಟೇ. ಕನ್ನಡದಲ್ಲಿ ಯಾವಾಗಲೂ ರಾಜಣ್ಣ ಹೇಳಿರೋದಂಗೆ ಕನ್ನಡದಲ್ಲಿ ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಮಿಟ್ಟಿದ್ದರೆ ಕನ್ನಡ ಮಣ್ಣಲ್ಲಿ ಮಿಟ್ಟಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಕನ್ನಡ ತಾಯಿಗೆ ಗೌರವ ಕೊಡ್ತಾ ಎಲ್ರಿಗೂ ಆ ತಾಯಿನ ನೆನ್ಕತಾ ಒಳ್ಳೇದಾಗಲಿ ಅಂತ ಬಯಸ್ತೀನಿ.